ಮಂಡ್ಯ ನಗರದ ಗಾಂಧಿ ಭವನದಲ್ಲಿ ಜಿಲ್ಲಾ ಒಕ್ಕಲಿಗರ ಸಂಘದ ವತಿಯಿಂದ ಜಿಲ್ಲಾಧ್ಯಕ್ಷರಾದ ತಿಮ್ಮೇಗೌಡ ಗೌಡಯ್ಯನದೊಡ್ಡಿ ಅವರ ನೇತೃತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಒಕ್ಕಲಿಗ ಜನಾಂಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಆದಿಚುಂಚನಗಿರಿ ಮಠದ ಪ್ರಧಾನ ಕಾರ್ಯದರ್ಶಿ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಅವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಾಂಡವ್ಯ ಸಮೂಹ ಶಿಕ್ಷಣ ಸಂಸ್ಥೆ ಸಂಸ್ಥಾಪಕ ಕಾರ್ಯದರ್ಶಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರನ್ನು ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾರತಿನಗರ ವಿಶ್ರಾಂತ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಬೋರೇಗೌಡ, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್, ನಗರಸಭೆ ಸದಸ್ಯರಾದ ಸೌಭಾಗ್ಯ ಮಹದೇವು, ನಾಗಮ್ಮ, ಜಿಲ್ಲಾ ಒಕ್ಕಲಿಗ ಸಂಘದ ತಾಲೂಕು ಅಧ್ಯಕ್ಷರುಗಳು, ಕಾರ್ಯಕಾರಿ ಮಂಡಳಿ ಸದಸ್ಯರುಗಳು ಉಪಸ್ಥಿತರಿದ್ದರು.
ಕಮಲ್ ಹಾಸನ್ ಹೇಳಿದ ಮಾತು, ನನ್ನ ಕುಟುಂಬ, ನನ್ನ ಸಹೋದರಿ ಆಗಲಿ, ನನ್ನ ಚಿಕ್ಕಪ್ಪ ಆಗಲಿ, ಚಿಕ್ಕಮ್ಮ ಆಗಲಿ, ಇಡೀ ಕುಟುಂಬವೇ ನಾವು ಆರ್ಟಿಸ್ಟ್ ಆಗಿರೋದ್ರಿಂದ ಆ ಒಂದು ಪರಿಸರವೇ ನನ್ನನ್ನು ಒಬ್ಬ ಕಲಾವಿದನನ್ನಾಗಿ ರೂಪಿಸ್ತು ಅನ್ನೋದು. ನಾನು ಯಾಕೆ ಮಾತನ್ನು ಇಲ್ಲಿ ಉದಾಹರಣೆಯಾಗಿ ಹೇಳಿದೆ ಅಂತಂದರೆ, ಪ್ರತಿಭಾನ್ವಿತರು ತಮ್ಮ ಪ್ರತಿಭೆಯನ್ನು ಹೊರಹೊಮ್ಮಿಸಲಿಕ್ಕೆ ಒಂದು ಒಳ್ಳೆಯ ಉತ್ತಮವಾದ ವಾತಾವರಣ ಬೇಕು. ಒಳ್ಳೆಯ ವಾತಾವರಣದಲ್ಲಿ ಇದ್ದಾಗ ಅದಕ್ಕೊಂದು ಗಿಳಿಯ ಕತೆ, ಎರಡು ಗಿಳಿಯ ಕತೆ ನಿಮಗೆಲ್ಲ ಗೊತ್ತಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಒಂದೇ ತಾಯಿಯ ಎರಡು ಗಿಳಿಯ ಮರಿಗಳು ಒಂದು ಕಡುಕನ ಬಳಿ ಇದ್ರೆ ಇನ್ನೊಂದು ಆಶ್ರಮವನ್ನು ಸೇರಿರುತ್ತೆ. ಒಂದೇ ತಾಯಿಯ ರಕ್ತವನ್ನು ಹಂಚಿಕೊಂಡಂತಹ ಆ ಎರಡು ಗಿಳಿಮರಿಗಳ ನಡವಳಿಕೆಗಳು ಎಷ್ಟು ಭಿನ್ನವಾಗಿದೆ ಅನ್ನೋದನ್ನು ಸಾಂಕೇತಿಕವಾಗಿ ಉದಾಹರಿಸಿರೋದನ್ನು ನಾವು ಕಥೆಯಲ್ಲಿ ಈಸೋಪನ ನೀತಿ ಕಥೆಗಳಲ್ಲಿ ಓದಿದ್ದೇವೆ. ಕಡುಕನ ಬಳಿ ಇರುವ ಗಿಳಿಯ ಮರಿ ಹೇಳುತ್ತೆ, ಒಡಿ, ತರಿ, ಕಡಿ ಅನ್ನುವ ಸಂಬೋಧನೆಯನ್ನು ಮಾಡಿದ್ರೆ, ಆಶ್ರಮದಲ್ಲಿರುವ ಗಿಳಿ ಮರಿ ಬನ್ನಿ, ಕುಳಿತುಕೊಳ್ಳಿ, ಈ ರೀತಿಯ ಸಂಬೋಧನೆಯನ್ನ ಮಾಡ್ತಾ ಇರುತ್ತೆ. ಅಂದ್ರೆ ಇದಕ್ಕೆ ಕಾರಣ ಏನು ಅಂತಂದ್ರೆ, ಯಾವ ವಾತಾವರಣದಲ್ಲಿ ಒಂದು ಸನ್ನಿವೇಶ ರೂಪುಗೊಳ್ಳುತ್ತೋ ಅದಕ್ಕನುಗುಣವಾಗಿ ಪ್ರತಿಭೆಯನ್ನು ನಾವು ಕಾಣಬಹುದು. ಹಾಗಾಗಿ ಒಂದು ಒಳ್ಳೆಯ ಉತ್ತಮ ವಾತಾವರಣದಲ್ಲಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯ ಮಟ್ಟದಲ್ಲಿ ಅತ್ಯುನ್ನತ ಅಂಕಗಳನ್ನು ಪಡೆಯುವುದಕ್ಕೆ ಕಾರಣೀಭೂತರಾದ ಎಲ್ಲ ಪೋಷಕ ಮಹಾಶಯರಿಗೆ ಮತ್ತು ಆ ಪರಿಸರವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ನಾನು ಮೊದಲಿಗೆ ಈ ವೇದಿಕೆಯ ಪರವಾಗಿ ಅತ್ಯಂತ ಕೃತಜ್ಞತಾಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಅಬ್ದುಲ್ ಕಲಾಂ ಅವರ ಒಂದು ಘಟನೆಯನ್ನು ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಬ್ದುಲ್ ಕಲಾಂ ಅವರು ನಮ್ಮ ಮಡಿಕೇರಿಗೆ ಬಂದಿದ್ದರು. ಬಂದಂತಹ ಸಂದರ್ಭದಲ್ಲಿ ಕಲಾಂ ಅವರ ಆ ಸಮಾರಂಭದಲ್ಲಿ ಲಕ್ಷಾಂಪಲಕ್ಷ ಜನ ಸೇರಿದರು. ಒಂದು ಮುಂಭಾಗದಲ್ಲಿ ಕುಳಿತಿರ್ತಕ್ಕಂತಹ ತಂದೆ ತಾಯಿಯ ಪಕ್ಕದಲ್ಲಿರುವ ಆರು ವರ್ಷದ ಮಗು ಅಳ್ತಾ ಇತ್ತು. ಇದನ್ನ ಗುರುರಾಜ ಕರ್ಜಗಿಯವರು ಕೂಡ ಸಮಾರಂಭಕ್ಕೆ ಬಂದಿದ್ರು. ಕಲಾಂ ಅವರ ಸಮಾರಂಭ ಅಂದ್ರೆ ನಿಮಗೆಲ್ಲ ಗೊತ್ತಿದೆ, ಎಂತಹ ರಾಷ್ಟ್ರಪತಿಯಾಗಿದ್ದಾಗ ಎಂತಹ ಟೈಟ್ ಸೆಕ್ಯೂರಿಟಿ ಇರುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಗುರುರಾಜ ಕರ್ಜಗಿಯವರು ಸೈಡಲ್ಲಿ ನಿಂತಿದ್ದಾಗ ಹಲೋ ಅಂತೇಳಿ ರಾಷ್ಟ್ರಪತಿ ಅಬ್ದುಲ್ ಕಲಾಂ ಅವರು ವಿಶ್ ಮಾಡಿ ಮುಂದೆ ಸಾಗಿದ್ರು. ಕ ಗುರುರಾಜ ಕರ್ಜಗಿ ಅವರು ಅಲ್ಲೇ ನಿಂತಿದ್ರು. ಆ ಮಗು ಅಳ್ತಾ ಇದೆ, ಎಷ್ಟೇ ಸಂತೈಸಿದ್ರು ತಂದೆ ತಾಯಿಯ ಪಕ್ಕದಲ್ಲಿ ಕುಳಿತಿರ್ತಕ್ಕಂಥ ಮಗು ಸಮಾಧಾನಗೊಳ್ತಾನೆ ಇಲ್ಲ. ಕರ್ಜಗಿಯವರು ಹೋಗಿ ಯಾಕೆ ಮಗು ಅಳ್ತಾ ಇದೆ ಅಂತ ಕೇಳಿದಾಗ ಅವರ ತಂದೆ ಕರ್ಜಗಿಯವರಿಗೆ ಹೇಳ್ತಾರೆ, ಅಬ್ದುಲ್ ಕಲಾಂ ಅವರಿಗೆ ಶೇಕ್ ಹ್ಯಾಂಡ್ ಮಾಡಬೇಕು ನಾನು ಅನ್ನುವ ಆ ಹಠಕ್ಕೆ ಬಿದ್ದು ಮಗು ಅಳ್ತಾ ಇದೆ, ಅದು ಇದು ಸಾಧ್ಯ ಆಗೋದಿಲ್ಲ ಅಂತ ನಾನು ಹೇಳಿದ್ರು ಕೇಳ್ತಾ ಇಲ್ಲ, ಅವ್ರ ತಾಯಿ ಹೇಳಿದ್ರು ಕೇಳ್ತಾ ಇಲ್ಲ. ಆಯ್ತು ಸುಮ್ಮನಿರಿ ಅಂತೇಳಿ ಗುರುರಾಜ ಕರ್ಜಗಿಯವರು ಕೂತ್ಕೊಂಡ್ರು. ಕರ್ಜಗಿಯವರನ್ನ ಪ್ರತಿ ಸಂದರ್ಭದಲ್ಲೂ ಕೂಡ ಅಬ್ದುಲ್ ಕಲಾಂ ಅವರ ಭಾಷಣವನ್ನ ಸಂವಾದ ಮಾಡುವ ಕೆಲಸವನ್ನ ಕರ್ಜಗಿಯವರು ನೋಡ್ಕೋತಾ ಇದ್ರು. ಹತ್ತಾರು ಸಮಾರಂಭಗಳಲ್ಲಿ ಅದನ್ನು ಮಾಡಿದ್ದಾರೆ. ಕರ್ಜಗಿಯವರ ಸಂವಾದ ಮಾಡುವ ಸಂದರ್ಭದಲ್ಲಿ ಸಂವಾದ ರಾಷ್ಟ್ರಪತಿಗಳದ್ದು ಮುಗೀತು. ಸಂವಾದ ಮುಗಿದ ನಂತರ ಕೆಳಗಿಳಿದು ಹೋಗುವ ಮೊದಲೇ ಕಲಾಂ ಅವರ ಬಳಿ ಹೋಗಿ ನನ್ನದೊಂದು ರಿಕ್ವೆಸ್ಟ್ ಇದೆ ಅಂತ ಕೇಳಿದ್ರು. ಹೇಳಿ, ಏನಿಲ್ಲ ನೋಡಿ, ಎದುರುಗಡೆ ಕುಳಿತಿರ್ತಕ್ಕಂಥ ತಂದೆ ತಾಯಿಯ ಮಧ್ಯೆ ಕುಳಿತಿರ್ತಕ್ಕಂಥ ಆರು ವರ್ಷದ ಮಗು ನಿಮಗೆ ಶೇಕ್ ಹ್ಯಾಂಡ್ ಮಾಡಬೇಕು ಅಂತಿದೆ, ಆ ಕಾರಣಕ್ಕಾಗಿ ತಾವು ಅದಕ್ಕೆ ಅನುಮತಿಯನ್ನು ಕೊಡಬೇಕು ಅಂತ. ತಕ್ಷಣದಲ್ಲೇ ಅಲ್ಲೇ ದೈತ್ಯಾಕಾರದಲ್ಲಿ ಗನ್ ಸಮೇತ ನಿಂತಿದ್ದ ಸೆಕ್ಯೂರಿಟಿಯನ್ನ ಕರೆದ್ರು ಕಲಾಂ ಅವರು. ನೋಡಿ ಅಲ್ಲಿ ಕುಳಿತಿದ್ದೆಲ್ಲ ಮಗುವನ್ನ ಕರ್ಕೊಂಡ್ಬನ್ನಿ. ಯಾರಿಗೂ ಅರಿವಿಲ್ಲ, ಇಡೀ ಸಭೆ ಗಮನಿಸ್ತಾ ಇದೆ. ಅವನು ಹೋದ ಸೆಕ್ಯೂರಿಟಿ ಹೋಗಿ ಆ ಮಗುವನ್ನ ಅಚಾನಕ್ಕಾಗಿ ಕರ್ಕೊಂಡು ಬಂದೇ ಬಿಟ್ಟ ವೇದಿಕೆಗೆ. ಆಯೋಜಕರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಕರ್ಕೊಂಡು ಬಂದ ತಕ್ಷಣನೇ ಕಲಾಂ ಅವರು ಆ ಮಗುವನ್ನ ತನ್ನ ಬಂಧನದಲ್ಲಿ ಇರಿಸ್ಕೊಂಡು ತೊಡೆಯ ಮೇಲೆ ಕೂರಿಸ್ಕೊಂಡು, ಎಂತಹ ಅಂತಃಕರಣ ಇದೆ, ತೊಡೆಯ ಮೇಲೆ ಕೂರಿಸ್ಕೊಂಡು ಮಗುವಿಗೆ ಶೇಕ್ ಹ್ಯಾಂಡ್ ಅನ್ನು ಕೊಟ್ಟು ಬಹಳ ಮೆಲುದನಿಯಲ್ಲಿ ಹೆಸರು ಇತ್ಯಾದಿಗಳೆಲ್ಲವನ್ನ ಕೇಳಿ ಮಗುವಿಗೆ ಕೂಡ ತುಂಬ ಭಯ, ಏನು ಅಂತ ಗೊತ್ತಾಗ್ತಾ ಇಲ್ಲ, ಸಂತೋಷ, ದಿಗ್ಭ್ರಮೆ ಎಲ್ಲವೂ ಉಂಟಾಗ್ತಾ ಇದೆ. ತಂದೆ ತಾಯಿಗಳು ಪರಮಾನಂದದಲ್ಲಿದ್ದಾರೆ. ಆಮೇಲೆ ಅಲ್ಲೇ ಇದ್ದಂತಹ ಆ ಕಾರ್ಯಕ್ರಮದ ಪಟ್ಟಿಯ ಅರ್ಧ ಭಾಗವನ್ನು ಹರಿದು ಹಿಂಭಾಗದಲ್ಲಿ ವಿತ್ ಲವ್ ಅಂತೇಳಿ ಕಲಾಂ ಅವರು ಸಹಿಯನ್ನು ಮಾಡಿ, ತಗೋ ಇದನ್ನು ನೀನು ಇಟ್ಕೋ ಅಂತೇಳಿ ಮತ್ತೆ ಕರ್ಜಗಿಯವರಿಗೆ ಸನ್ನೆ ಮಾಡಿ ಆ ಮಗುವನ್ನ ಆ ಸೆಕ್ಯೂರಿಟಿಯ ಮೂಲಕ ಮತ್ತೆ ತಂದೆ ತಾಯಿಗೆ ತಲುಪಿಸ್ತಾರೆ.
ಬಿಡಿ ಬಿಡಿ.
ತಟ್ಟೆ ಹಿಂದಕ್ಕೆ ಮಡಗಿ.
ಬಿಟ್ಬಿಡಿ.
ಹಾಂ.
ಹಾಂ, ಬಿಟ್ಬಿಡಿ ಮೇಡಮ್.
ಬನ್ನಿ ಮೇಡಮ್, ಎಲ್ಲ ನಿಂತ್ಕೊಳ್ಳಿ ಮೇಡಮ್, ಹಾಗೆ ನಿಂತ್ಕೊಳ್ಳಿ ಮೇಡಮ್.
ಹಂಗೆ ನಿಂತ್ಕೊಳ್ಳಿ ಎಲ್ಲ.
ಮೇಡಮ್, ಮಂಜಣ್ಣ ತಾಂಬೂಲ ಕೆಳಗೆ.
ಕೆಳಗಡೆ ಮಾಡ್ಬಿಡಿ.
ಹಾಂ, ಅಲ್ಲಿ ಇಟ್ಬಿಡಿ. ಹಾಂ ಮೇಡಮ್, ಅದು ಇಟ್ಕೊಳ್ಳಿ.
ಫ್ರೇಮ್ ಮೇಲೆ ಇಟ್ಕೊಳ್ಳಿ ಮೇಡಮ್.
ಹಾಂ, ಓಕೆ. ಹಾಂ, ಓಕೆ.
ಪ್ಲೇಸ್ ಕಂಡು ಪ್ಲೇಸ್ ಕಂಡು ಓಕೆ.
ಮೇಡಮ್, ಅಕ್ಕ ಕಾಣ್ತಾ ಇಲ್ಲ.
ಹಿಂದೆ ಇರೋರು ಕಾಣ್ತಾ ಇಲ್ಲ.
ಹಾಂ, ರೈಟ್.
ಅಭಿಮಾನದ ಅಭಿನಂದನೆಯನ್ನ ಸ್ವೀಕಾರ ಮಾಡಿದಂತ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರಿಗೆ ನೀವೆಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಅಭಿನಂದಿಸಬೇಕು ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ.
ಆಗ ನಮಗೆ ನಮ್ಮ ನಾವು ಹಿಂದೆ ಯಾರ್ಯಾರು ನಮಗೆ ಸಹಾಯ ಮಾಡಿದ್ರು, ಏನೇನೆಲ್ಲ ಘಟನೆಗಳಾಯಿತು, ಈ ಸನ್ಮಾನಕ್ಕೆ ಏನು ಪೂರಕವಾದ ಎಲ್ಲ ಸಂಗತಿಗಳು, ನೆನಪುಗಳು ಕೂಡ ಅದು ಮತ್ತೆ ಮತ್ತೊಮ್ಮೆ ಮನಸ್ಸಿನಲ್ಲಿ ಬರುತ್ತೆ. ಆ ಅನುಭವಗಳು, ನೆನಪುಗಳು, ಹಾಗೆ ನಮಗೆ ಸಹಾಯ ಮಾಡಿದ, ಸಹಕಾರ ನೀಡಿದ ಅನೇಕ ಮಹನೀಯರು, ಇವರೆಲ್ಲರೂ ಕೂಡ ನಮ್ಮ ನೆನಪಿನಲ್ಲಿ ಬರ್ತಾರೆ. ಇವರೆಲ್ಲ ಬರೀ ಇದೆಲ್ಲ ಬರೀ ಬಿಂಬಗಳಂತೆ, ಕನ್ನಡಿಯಲ್ಲಿ ಕಾಣ್ತಕ್ಕಂಥ ಬಿಂಬಗಳಂತೆ ಅಲ್ಲ, ಆ ಅವರು ನಮ್ಮ ಜೀವನದಲ್ಲಿ ಆ ಘಟನೆಗಳು ನಡೆಯುವಾಗ ಅವರು ಯಾವ ರೀತಿ ನಮಗೆ ಪ್ರೋತ್ಸಾಹವನ್ನು ಕೊಟ್ಟರು ಅನ್ನೋದರ ಒಂದು ಕೃತಜ್ಞತಾಪೂರ್ವಕವಾದ ನೆನಪು ಅಲ್ಲಿ ಕಾಣುತ್ತೆ, ಬಂದು ನಮ್ಮ ಜೀವನದಲ್ಲಿ ಒಂದು ದೀಪರೇಖೆಯಂತೆ ಕಾಣುತ್ತೆ. ಮೊದಲಿಗೆ ನಾನು ಹೇಳಬೇಕು ಅಂತಂದರೆ, ಈ ಒಂದು ಡಾಕ್ಟ್ರೇಟ್ ನನಗೆ ಬಂದಿದ್ದು ಬಹಳಷ್ಟು ಸಂತೋಷದ ವಿಷಯ. ಆದರೂ ಆಶ್ಚರ್ಯಕರವಾದ ವಿಷಯ ಯಾಕೆ ಅಂತಂದರೆ, ನನಗೆ ಮೊದಲಿಂದಲೂ ಡಾಕ್ಟ್ರೇಟ್ ಮಾಡಬೇಕು, ನಾನು ಇಂಗ್ಲೀಷ್ ಎಮ್ ಎ ಮಾಡಿದ್ದೆ, ಇಂಗ್ಲೀಷ್ ಡಾಕ್ಟ್ರೇಟ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಅದು ಸಾಧ್ಯ ಆಗಿರಲಿಲ್ಲ. ನಾವು ಕೆನಡಾಗೆ ಹೋಗಿದ್ದಾಗ ಅಲ್ಲಿ ಡಾಕ್ಟ್ರೇಟ್ಗೆ ನಾನು ಒಂದೆರಡು ಕೋರ್ಸ್ಗಳನ್ನು ತಗೊಂಡಿದ್ದೆ, ಮತ್ತು ಅದಕ್ಕೆ ಒಂದು ಏನೋ ಎಸ್ಸೆ ಬರೆಯೋದ್ರಲ್ಲೂ ಇದ್ದೆ. ಆದರೆ ಅಷ್ಟರಲ್ಲಿ ನಮ್ಮ ಒಂದು ನಮ್ಮ ಪತಿಯವರಾಗಿದ್ದ ಶಿವಲಿಂಗಯ್ಯನವರು ಪಿ ಎಚ್ ಡಿಗೆ ಮಾಡುವಾಗ ಅಲ್ಲಿ ಅವ್ರಿಗೆ, ಅವರು ಇಲ್ಲಿ ಏಳು ವರ್ಷ ಲೆಕ್ಚರರ್ ಆಗಿ ಕೆಲಸ ಮಾಡಿದ್ರು ಕೂಡ ಅಲ್ಲಿ ಅವ್ರಿಗೆ ಕಂಪ್ಯೂಟರ್, ಇಲ್ಲಿ ಕಂಪ್ಯೂಟರ್ ನೋಡೇ ಇರಲಿಲ್ಲ ಅವರು ಭಾರತದಲ್ಲಿ. ಕೆನಡಾದಲ್ಲಿ ಕಂಪ್ಯೂಟರ್ ಮೇಲೆ ಅವರು ಪಿ ಎಚ್ ಡಿ ಮಾಡಬೇಕಾಗಿ ಸೊ ಹಾಗಾಗಿ ಅವರು ತುಂಬ ಕಷ್ಟಗಳನ್ನು ಎದುರಿಸಿದ್ರು. ಹಾಗಾಗಿ ಅವರು ನನಗೆ ಒಂದು ಸಲಹೆ ಕೊಟ್ಟರು, ನೀನು ಇಂಗ್ಲೀಷ್ ಪಿ ಎಚ್ ಡಿ ಮಾಡೋದ್ರ ಬದಲು ನೀನು ಕಂಪ್ಯೂಟರ್ನೇ ಕಂಪ್ಯೂಟರ್ನ ತಿಳ್ಕೊಂಡ್ರೆ, ಕಂಪ್ಯೂಟರ್ನಲ್ಲೇ ಒಂದು ಡಿಗ್ರಿ ಮಾಡಿಕೊಂಡ್ರೆ ನಾವು ಹೋದ್ಮೇಲೆ ನಾವು ನಮ್ಮ ಮಕ್ಕಳಿಗೆ, ದೊಡ್ಡವ್ರಿಗೆ ಕಂಪ್ಯೂಟರ್ನಲ್ಲಿ ತರಬೇತಿಯನ್ನು ಕೊಡೋಣ. ನಾನು ಅನುಭವಿಸಿದಂಥ ಕಷ್ಟ ನಮ್ಮ ಭಾರತೀಯರಿಗೆ, ಅದರಲ್ಲೂ ನಮ್ಮ ಮಂಡ್ಯದ ಬೇರೆ ಮಕ್ಕಳಿಗೆ ಆಗಬಾರ್ದು ಅಂತ ಹೇಳಿ ಒಂದು ಅಭಿಪ್ರಾಯವನ್ನು ಕೊಟ್ಟರು. ಹಾಗೆ ನನಗೆ ಕಂಪ್ಯೂಟರ್ನಲ್ಲಿ ಆಸಕ್ತಿ ಬಂತು. ಕಂಪ್ಯೂಟರ್ ಕಲ್ತ್ಕೊಂಡೆ, ಒಂದು ಡಿಪ್ಲೊಮೊ ಡಿಗ್ರಿ ಮಾಡಿಕೊಂಡೆ ಕನ್ನಡದಲ್ಲಿ. ಸೊ ಬರೋವಾಗ ನಾವು ಎರಡು ಕಂಪ್ಯೂಟರ್ಗಳನ್ನು ತಗೊಬಂದಿದ್ವಿ. ಸೊ ಕಂಪ್ಯೂಟರ್ ತಗೊಬಂದಿದ್ಮೇಲೆ ಕಂಪ್ಯೂಟರ್ ಕ್ಲಾಸನ್ನು ಕೂಡ ಪ್ರಾರಂಭ ಮಾಡಿದ್ವಿ. ಆವಾಗ ಬರೀ ಹನ್ನೊಂದು ಜನ ಸೇರ್ಕೊಂಡಿದ್ರು. ಅಯ್ಯೋ, ಹನ್ನೊಂದು ಜನಕ್ಕೆ ಮಾಡಿದ್ರೆ ಅದು ಒಳ್ಳೆ ನಂಬರ್ ಅಲ್ವಲ್ಲ ಅಂತ ಎಲ್ಲ ಹೇಳ್ತಾ ಇದ್ರು. ಅದಕ್ಕೆ ನನ್ನ ತಮ್ಮ ಇಂಜಿನಿಯರಿಂಗ್ ಮಾಡ್ತಾ ಇದ್ದ, ಅವನು ಅಕ್ಕ ನಾನೇ ಬಂದು ಸೇರ್ಕೋತೀನಿ ಹನ್ನೆರಡನೇವನಾಗಿ, ನೀವು ಶುರು ಮಾಡಿ ಅಂತ ಹೇಳ್ದ. ಸೊ ಹಾಗೆ ಹನ್ನೆರಡು ಜನರ ಒಂದು ವಿದ್ಯಾರ್ಥಿಗಳನ್ನು ಇಟ್ಕೊಂಡು ನಾವು ಪ್ರಾರಂಭ ಮಾಡಿದ್ವಿ. ಆಗ ನಮ್ಮ ಪೂಜ್ಯ ಶ್ರೀ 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 ಜಗದ್ಗುರುಗಳಾಗಿದ್ದಂತಹ ಮಾನ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರು ನನ್ನ ಏನು ಯಾವುದೋ ಮಂಡಿಗೆ ಬಂದಿದ್ದಾಗ ಅವ್ರನ್ನ ಭೇಟಿ ಮಾಡೋದಕ್ಕೆ ನಾನು ನನ್ನ ಪತಿಯವರು ಹೋದ್ವಿ. ಆಗ ಅವರು ಹೇಳಿದ್ರು, ಓ ನೋಡಿ ಕಂಪ್ಯೂಟರ್ ಲೇಡಿ ಬರ್ತಾ ಇದ್ದಾರೆ ಅಂತ. ಆ ಹೆಸರಿನಲ್ಲೇ ಅದು ಪೇಪರ್ನಲ್ಲೂ ಬಂತು. ಹಾಗಾಗಿ ಆಗಿಂದ ಪ್ರಾರಂಭವಾದಂಥ ಒಂದು ಕಂಪ್ಯೂಟರ್ ತರಬೇತಿ ಶಿಬಿರ ಇವತ್ತು ಒಂದು ಹನ್ನೊಂದು ಹನ್ನೆರಡು ಸಂಸ್ಥೆಗಳಾಗಿ, ಶಿಕ್ಷಣ ಸಂಸ್ಥೆಗಳಾಗಿ ಬೆಳೆದು ಬಂದಿದೆ. ಆದರೆ ಜೊತೆಗೆ ನಾವು ಸಾಕಷ್ಟು ಅವಾಗ ಸ್ವಸಹಾಯ ಸಂಘಗಳನ್ನು ಮಾಡ್ತಾ ಇದ್ದಂಥ ಸಮಯ ಎರಡು ಸಾವಿರದಲ್ಲಿ. ಆಗ ನಾವು ಸಾಕಷ್ಟು ಸ್ವಸಹಾಯ ಸಂಘಗಳನ್ನು ಮಾಡಿದ್ವಿ. ಆಗ ನಾನು ರೋಟ್ರಿ ಪ್ರೆಸಿಡೆಂಟ್ ಆಗಿದ್ದೆ. ಆವಾಗ ಹಳ್ಳಿಗಳಲ್ಲಿ ಕರೀತಾ ಇದ್ರು, ಸ್ವಸಹಾಯ ಸಂಘನ ಪ್ರಾರಂಭ ಮಾಡೋದಕ್ಕೆ ಅದಕ್ಕೆಲ್ಲ ಕರೀತಾ ಇದ್ರು. ಆಗ ಹೋದಾಗ ಅಲ್ಲಿ ಅಲ್ಲಿನ ಪರಿಸ್ಥಿತಿ ನೋಡಿ ತುಂಬ ಬೇಜಾರಾಗ್ತಾ ಇತ್ತು. ಅಲ್ಲಿನ ಹೆಣ್ಮಕ್ಳು ಬಂದು ನಮಗೆ ಹೇಳ್ತಾ ಇದ್ರು, ಮೇಡಮ್ ನಾವು ಇವತ್ತು ಒಲೆನೇ ಹಸಿಲ್ಲ, ಮಕ್ಳಿಗೇನು ಅಡುಗೆ ಮಾಡೋಕ್ಕೂ ಇಲ್ಲ, ಮೂರು ವರ್ಷದಿಂದ ಬರಗಾಲ ಹೊಡೆದ್ಬಿಟ್ಟಿತ್ತು ಅವಾಗ ಮಂಡ್ಯದಲ್ಲಿ. ಸೊ ಹಾಗಾಗಿ ಗದ್ದೆಲೂ ಕೆಲಸ ಇಲ್ಲ, ಮನೇಲೂ ಕೆಲಸ ಇಲ್ಲ, ನಮಗೆ ಉದ್ಯೋಗ ಕೊಡುವಂಥದ್ದು ಏನಾದರೂ ಒಂದು ಮಾಡಿಕೊಡಿ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ನಾವು ಅವಾಗ ಹೊಲಿಗೆ ತರಬೇತಿ, ಮತ್ತು ಗಂಧದ ಕಡ್ಡಿದು ಫೈಲ್ಸ್ ಮಾಡೋದು, ಮತ್ತು ಬಣ್ಣದ ಬಾಕ್ಸ್ಗಳನ್ನು, ಸ್ವೀಟ್ ಬಾಕ್ಸ್ಗಳನ್ನು ಮಾಡೋದು, ಇದನ್ನೆಲ್ಲ ತರಬೇತಿ ಕೊಟ್ವಿ. ನಬಾರ್ಡ್ನ ಜಯಂತಿ ಮೇಡಮ್ ಮುಖಾಂತರ ತರಬೇತಿಗಳನ್ನು ಕೊಟ್ಟು ಅವರೇ ಒಂದು ಉದ್ಯೋಗ.
ತಗೊಳ್ಳೋಣ.
ಎಲ್ಲಿ ಅವ್ರ ಹಿಂದೆ ಬ್ಯಾಕಿ ಕಾಣಿಸ್ತದೆ. ಇದ್ದಾಗ ಅವ್ನು ಪರ್ಮಿಷನ್ ಕೊಟ್ಟು ಜಿ ಎಮ್ ಇದು ಹಾಕಬೇಕು.
ಕೊಡ್ಲಿಲ್ಲ.
ಬಿಟ್ರಿ ಕೊಳ್ಳಕ್ಕಿರೋದು ಮೇಕಪ್ ಸರ್ ಒಳಗೆ ಬನ್ನಿ ಸರ್, ಒಳಗೆ ಬನ್ನಿ ಸರ್. ಹಾಗೇ ರೀ. Smile please. ಹಾಗೆ ರೀ, ಹಾಗೆ ರೀ, ಹಾಗೆ ರೀ.
ಸಾರ್ವಜನಿಕವಾದಂಥ ಬದುಕು ದೊಡ್ಡದಾಗಿ ಸ್ಥಾನವಾಗಿ ಮುಂದುವರಿಲಿ. ಒಕ್ಕಲಿಗ ಸಮುದಾಯದಲ್ಲಿ ಹುಟ್ಟಂತ ಮಕ್ಕಳು ಒಕ್ಕಲಿಗರಾದಂಥ ಜನರನ್ನ ಅಭಿವೃದ್ಧಿಗೊಳಿಸುವ ನಿಟ್ಟಿನಲ್ಲಿ ಸಾಂಕೇತಿಕವಾದಂಥ ಬದುಕನ್ನ ಕಟ್ಟಿಕೊಳ್ಳೋದಿಕ್ಕೆ, ಸ್ವಾಭಿಮಾನದ ಬದುಕನ್ನ ಕಟ್ಟಿಕೊಳ್ಳೋದಿಕ್ಕೆ, ನೇಗಿಲ ಯೋಗಿಯ ಬದುಕನ್ನ ಕಟ್ಟಿಕೊಳ್ಳೋದಿಕ್ಕೆ ಬಹಳಷ್ಟು ಶ್ರಮದಾಯಕವಾದಂಥ ಪ್ರೋತ್ಸಾಹ ನೀಡುವಂತ ನಿಟ್ಟಿನಲ್ಲಿ ಈ ಒಂದು ವೇದಿಕೆ ಆಗಿದೆ. ಬಹಳ ಗಂಭೀರವಾಗಿ ಈ ಒಂದು ಮನಸ್ಥಿತಿಯನ್ನ ಪಡ್ಕೊಳ್ಳುವಂಥದ್ದು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಚ್ಚಿನ ಒತ್ತು ಕೊಡುವ ನಿಟ್ಟಿನಲ್ಲಿ ಅವರ ತಂದೆ ತಾಯಿಗಳು, ತಾಯಿ ಅದರಲ್ಲೂ ವಿಶೇಷವಾಗಿ ತಾಯಂದಿರು ತನ್ನ ಮಗ ತನ್ನ ಮಗಳು ಓದುವಂತ ಏನು ಶ್ರಮದ ಹಿಂದೆ ಬಹಳಷ್ಟು ಶಕ್ತಿದಾಯಕವಾಗಿ ನಿಂತಿರ್ತಾರೆ. ಅಂತ ತಂದೆ ತಾಯಿಗಳಿಗೆ ನಾವು ಸ್ಮರಿಸಬೇಕಾಗಿದೆ ಮತ್ತು ಗೌರವಿಸಬೇಕಾಗಿದೆ. ಅವರನ್ನು ಕೂಡ ನಾವಿಲ್ಲಿ ಸನ್ಮಾನದ ಮೂಲಕ ಅವರನ್ನ ಪ್ರೋತ್ಸಾಹ ನೀಡಬೇಕಾಗಿದೆ. ಹಾಗಾಗಿ ಒಂದು ಜಿಲ್ಲಾ ಒಕ್ಕಲಿಗರ ಸಂಘ ವಿಶೇಷವಾದಂತಹ ಕಾರ್ಯಕ್ರಮ ಆಯೋಜನೆ ಮಾಡೋದ್ರ ಮೂಲಕ ಇಂಥ ಒಂದು ಕಾರ್ಯಕ್ರಮಕ್ಕೆ ನಾಂದಿ ಆಗಿರುವಂಥದ್ದು ಬಹಳ ಗೌರವವಾದಂಥ ಕಾರ್ಯಕ್ರಮ ಅಂತ ಹೇಳ್ತಾ, ತುಂಬಾ ಸಮಯ ಆಗಿರೋದ್ರಿಂದ ನನ್ನ ಎರಡು ಚುಟುಕು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏ, ಎಲ್ಲಿ ಅವ್ರ ಹಿಂದೆ ಬ್ಯಾಕಿ ಕಾಣಿಸ್ತದೆ. ಇದ್ದಾಗ ಒಂದು ಪರ್ಮಿಷನ್ ಕೊಟ್ಟು ಜಿ ಎಮ್ ಇದು ಹಾಕಬೇಕು.
ಕೊಡ್ಲಿಲ್ಲ. ಬಿಟ್ರಿ ಕೊಳ್ಳಕ್ಕಿರೋದು ಮೇಕಪ್.
ಸರ್ ಒಳಗೆ ಬನ್ನಿ ಸರ್, ಒಳಗೆ ಬನ್ನಿ ಸರ್. ಹಾಗೇ ರೀ. Smile please. ಹಾಗೆ ರೀ, ಹಾಗೆ ರೀ, ಹಾಗೆ ರೀ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.